Ballot is more stronger than bullet.
ಅಲ್ಲ ಸರ್, ಸರ್ ಈಗ
Tungabhadra ನಾನು ನಮ್ಮ ಆಂಧ್ರ CM ಹತ್ರ ಟೈಮ್ ಕೇಳ್ತಾ ಇದ್ದೀನಿ, ಅವ್ರಿನ್ನೂ ಟೈಮ್ ಕೊಟ್ಟಿಲ್ಲ. ಕೂತ್ಕೊಂಡ್ಮೇಲೆ ಆ 30 TMC ನೀರನ್ನ ಯಾವ ರೀತಿ ನವಲೆ ಪ್ರಾಜೆಕ್ಟು ಬೇರೆನೋ ಏನೋ ಮಾಡಬೇಕು ಅಂಥೇಳಿ ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ. ಫಸ್ಟು ಈಗ ರಿಪೇರಿ ಮಾಡೋಂಥ ಕೆಲಸ ತೆಗೆದುಕೊಂಡಿದ್ದೀವಿ. ಎಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿದೀವಿ. ಆದಷ್ಟು ಜಲ್ದಿ ಆ ಗೇಟ್ಗಳನ್ನ ಮುಗಿಸುವಂಥ ಕೆಲಸ ನಾವು ಮಾಡ್ತೀವಿ.
ಸರ್ ಈಗ ಬ್ಯಾಲೆಟ್ EVM machine ಯಾಕೆ ಅನುಮಾನ ಇವರಿಗೆ, ಕಾಂಗ್ರೆಸ್ ಅವ್ರಿಗೆ ಅಂತ ಹೇಳಿ?
ನಮಗಲ್ಲ, ಅವ್ರಿಗೆ ಯಾಕೆ ಅನುಮಾನ ಅಂತ ಫಸ್ಟ್ ಹೇಳಿ. Ballot is more stronger than bullet.
ಅಲ್ಲ ಸರ್, ಸರ್ ಈಗ
Tungabhadra ನಾನು ನಮ್ಮ ಆಂಧ್ರ CM ಹತ್ರ ಟೈಮ್ ಕೇಳ್ತಾ ಇದ್ದೀನಿ, ಅವ್ರಿನ್ನೂ ಟೈಮ್ ಕೊಟ್ಟಿಲ್ಲ. ಕೂತ್ಕೊಂಡ್ಮೇಲೆ ಆ 30 TMC ನೀರನ್ನ ಯಾವ ರೀತಿ ನವಲೆ ಪ್ರಾಜೆಕ್ಟು ಬೇರೆನೋ ಏನೋ ಮಾಡಬೇಕು ಅಂಥೇಳಿ ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ. ಫಸ್ಟು ಈಗ ರಿಪೇರಿ ಮಾಡೋಂಥ ಕೆಲಸ ತೆಗೆದುಕೊಂಡಿದ್ದೀವಿ. ಎಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿದೀವಿ. ಆದಷ್ಟು ಜಲ್ದಿ ಆ ಗೇಟ್ಗಳನ್ನ ಮುಗಿಸುವಂಥ ಕೆಲಸ ನಾವು ಮಾಡ್ತೀವಿ.
ಸರ್ ಈಗ ಬ್ಯಾಲೆಟ್ EVM machine ಯಾಕೆ ಅನುಮಾನ ಇವರಿಗೆ, ಕಾಂಗ್ರೆಸ್ ಅವ್ರಿಗೆ ಅಂತ ಹೇಳಿ?
ನಮಗಲ್ಲ, ಅವ್ರಿಗೆ ಯಾಕೆ ಅನುಮಾನ ಅಂತ ಫಸ್ಟ್ ಹೇಳಿ.